ಕೈಲಿ ರೊಕ್ಕ ಕೊಟ್ಟೆ ಪಡದಂಗ ನೋವ, ಯಾಕರ ಮಾಡಿದಿ ಲವ್ವೆ, ಕೈಲಿ ರೊಕ್ಕ ಕೊಟ್ಟೆ ಪಡದಂಗ ನೋವ. ನೀನೆ ನನ್ನ ಮಾವ ಅಂತಿದ್ದು ನೀನ ಜೀವ, ನೀನೆ ನನ್ನ ಮಾವ ಅಂತಿದ್ದ ನೀನ ಜೀವ. ಯಾರ ಕಣ್ಣ ಬಿತ್ತು ಈಗ ಮಾಡತಾಳ ಯಾವ, ಯಾಕರ ಮಾಡಿದಿ ಲವ್ವೆ, ಕೈಲಿ ರೊಕ್ಕ ಕೊಟ್ಟ ಪಡದಂಗ ನೋವ.
ಅಬ್ಬಬ್ಬಬ್ಬಬ್ಬ, ಏನು ಜಾತ್ರೆಪ್ಪ ನಮ್ಮ ಲಕ್ಷ್ಮೀ ದೇವಿದ 9 ದಿವಸ. ಕೆರಿಂದ್ರ ಕುಂಭ ಮೇಳದ ಮೇಳ, ಮಠದ ಮುಂದ ಭಜನಾ ಮೇಳ, ಆ ನಂತರ ನಮ್ಮ ನಾಟಕದ ಮೇಳ. ಯಾ ಸುತ್ತು ಕಡೆ ತಿರುಗಾಡಿ ನೋಡಿದ್ರ ನಮ್ಮ ಬಾಟ್ಲಿ ಭಗವಂತರ ಮೇಳ ಐತ್ರಿ, ಬಾಟ್ಲಿ ಭಗವಂತರ ಮೇಳ ಐತೆ. ಅದ ಗದ್ದಲದಾಗ ಆ ಮೇಘಾಪ್ ಎಲ್ಲಾರ್ಗು ಕೂಗಿ ಕೂಗಿ ಹೇಳ್ಯಾನಂತ, ನಾ ಅದನ್ನಪ್ಪ ನೀವು ಅಂದ್ಬೇಡ್ರಿ ಮಕ್ಳು ಅಂತೇಳಿ.
ಬರ್ತೀನಿ ಅಂದಿದ್ದೆ ಐತಾರ, ಬೆಳತನ ಬಿದ್ದಿಲ್ಲ ಶನಿವಾರ. ಬರ್ತೀನಿ ಅಂದಿದ್ದೆ ಐತಾರ, ಬೆಳತನ ಬಿದ್ದಿಲ್ಲ ಶನಿವಾರ. ಹೋಗೋದು ಅನ್ನೋಣ ಮಂಗಳವಾರ ಭಂಡಾರ ಹಾಡ್ತನು ಶುಕ್ರವಾರ. ಹೋಗೋದು ಅನ್ನೋಣ ಮಂಗಳವಾರ ಭಂಡಾರ ಹಾಡ್ತನು ಶುಕ್ರವಾರ.
ಅಣ್ಣ ಹೋದ್ರ ತಮ್ಮ ಸಿಗ್ತಾನ, ಡೌಟನ್ನು ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ, ಮಾಡುವಂಗ ಮಾಡ್ರಿ. ಹೋದ್ರ ತಮ್ಮ ಸಿಗ್ತಾನ, ಡೌಟನ್ನು ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ, ಮಾಡುವಂಗ ಮಾಡ್ರಿ.
ಮೋಸದ ಬಲಿ ಹೆಣದಿ ಅದ್ರೊಳಗ ನನ್ನ ಗತಿ, ಮಂದಿ ಮಾತ ಕೇಳಿ ಗೆಳತಿ ನನ್ನ ದೂರಿದಿ, ಪ್ರೀತಿ ಪ್ರೇಮದ ಮಾತುಗಳಾಡಿ ಕುತ್ತಿಗೆ ಒತ್ತುದಿ, ನನ್ನ ಪ್ರೀತಿಯ ಹಾದಿಗೆ ನೀ ಮುಳ್ಳ ಹಾಸಿದಿ, ಮತ್ತೊಬ್ಬನ ಮೋಸದ ಪ್ರೀತಿಗೆ ಗೆಳತಿ ಹೂವ ನೀ ಸುರಿದಿ. ಮೋಸದ ಬಲಿ ಹೆಣದಿ ಅದ್ರೊಳಗ ನನ್ನ ಗತಿ, ಮಂದಿ ಮಾತ ಕೇಳಿ ಗೆಳತಿ ನನ್ನ ದೂರಿದಿ, ಪ್ರೀತಿ ಪ್ರೇಮದ ಮಾತುಗಳಾಡಿ ಕುತ್ತಿಗೆ ಒತ್ತುದಿ, ನನ್ನ ಪ್ರೀತಿಯ ಹಾದಿಗೆ ನೀ ಮುಳ್ಳ ಹಾಸಿದಿ, ಮತ್ತೊಬ್ಬನ ಮೋಸದ ಪ್ರೀತಿಗೆ ಗೆಳತಿ ಹೂವ ನೀ.
ಮ್ಯಾಗಿನೋ ದೋಸ್ತ ಮಸ್ತೈತಿ ಮಲ್ಲ, ಮ್ಯಾಗಿನ ಮಲ್ಲ ಮಸ್ತೈತಿ ಮಲ್ಲ,
ಗುಬ್ಬಿ ಗುಡಿ ತನ್ನ ಗುಡಿಸಲು ನಂದ ಬಡವನ ಬಾಗಿಲಿಗೊಮ್ಮೆ ನೀ ಬಂದ ನೋಡೆ. ನೀ ನನಗ ಜೋಡೆ, ನಾ ನಿನಗ ಜೋಡೆ, ಅಗಲಿ ಬಾಳೋದಕ್ಕಿಂತ ಸಾಯೋದು ಪಾಡೆ. ನೀ ನನಗ ಜೋಡೆ, ನಾ ನಿನಗ ಜೋಡೆ, ಅಗಲಿ ಬಾಳೋದಕ್ಕಿಂತ ಸಾಯೋದು ಪಾಡು ಪಾಡು ಪಾಡು.
ಅದ ಗದ್ದಲ್ದಾಗನ 24 ಗಂಟೆ ನಡಿತೈತಿ ಅಜ್ಜನ್ ಪ್ರಸಾದ.
ನೀ ಯಾರು ಮಹಾತಾಯಿ? ನಾವು ಲಕ್ಷ್ಮೀ ದೇವಿಕ್ಕಿಂತ ದೊಡ್ಡಾಕಿ.
ನಾ ಲಕ್ಷ್ಮೀದೇವಿ ಅಲ್ಲ, ಅದ ಮೂರನೇ ಮುತ್ತೇನ್ ಪಾದ ಗಟ್ಟಿ ಹಿಡ್ದಕ್ಕೆದೀನಿ.
ಓಹೋ, ನೀನಾ ನನ್ನ ಪ್ರೇಮದ ಅರಿಗ್ನಿ ರತ್ನ. ಗಟ್ಟಿ ಹಿಡಿದ ನಮ್ಮ ಲಕ್ಷ್ಮೀದೇವಿ ಪಾದ ಬಿಟ್ಟ ಈ ನನ್ನ ಎದೆ ಮುಟ್ಟ, ಆ ನಂತರ ನಿನ್ನ ಹೃದಯದ ಏನದೈತೆ ನನಗೆ ಹೇಳ ನಿನ್ನ ಉತ್ತರ.
ಏನು ನಾನು ಮೂರ್ತಿನ ನಿನ್ ಹೃದಯದ ಇಟ್ಕೊಂಡು ನೀನು?
ಹ್ಞೂ ನಾ ಹುಡುಗಿ, ನೀ ಇನ್ನ ಈಟ ಇದ್ದೆ ಅವಾಗ ನನ್ನ ಹೃದಯ ನಿನ್ನ ಎಟ್ಟು ಬಿಟ್ಟು ಪೂಜಿಸತ್ತನ ಹುಡುಗಿ.
ಯವ್ವ, ನಿನ್ನ ಮತ್ತೆ ನಾ ಏನ್ ಉತ್ತರ ಕೊಡ್ಲಿ, ನಾ ಏನ್ ಮಾಡ್ಲಿ ಈಗ?
ನೀ ಹೆಂಗಾರ ಮಾಡ, ಅದ್ ನನಗ ಕಾಮ ಕಸ್ತೂರಿ ಆಗಿರ್ತೈತೆ. ನೀ ಮನಸ್ಸಿನಾಗ ನಾ ಮಾತಾಡ, ಅದ್ ನನ್ನ ಮಲ್ಲಿಗೆ ಹೂ ಆಗಿರ್ತೈತೆ. ಒಟ್ಟಿನ ಮ್ಯಾಗ ನೀ ನನ್ನ ಕೈ ಹಿಡಿದೆ ಅಂದ್ರ ಶಿವನಂತ ಮಗನ್ ಹಿಡದ ಸಂಸಾರ ಮಾಡೋಣ ಏನಂತ ಹೇಳ ಚಿನ್ನ.
ಈಗಿರಾಕ ಮನಿ ಕೊಟ್ಟೈತಲ್ಲ ಮತ್ತೆ.
ಏ ಮನಿ ಅಷ್ಟೇ ಯಾಕ, ಹೊತ್ತಾಕ ಕಾರ್ ಐತೆ, ತೂಗಾಕ ತೋಟಲ ಐತೆ, ಎಲ್ಲ ಐತೆ. ಒಟ್ಟಿನ ಮ್ಯಾಗ ನಿನ್ನ ಮಹಾರಾಣಿ ನೋಡ್ಕೋತ ನನ್ನ ಚಿನ್ನ. ನೀ ಹೂ ಅಂದ್ ನೋಡ ಏನ
ಹಂಗಾರ ಮತ್ತೆ ಅವ್ರ ಮನೆಗೆ ಎಬಸು ನೋಡು ಮತ್ತ.
ವ್ಯವಸ್ಥೆ ಮತ್ತೆ ಯಾಕೆ ತಡ ಹೊಡಿ ಒಂಬತ್ತ.
ನನ್ನ ಮನದಾಗ ಗೆಳತಿ ಎಂದು ನೀನಾರಾಣಿ, ಸುಳ್ಳ ಸುಳ್ಳ ಮಾಡಿದ ಯಾಕ ಮೊದಲ ದೇವರಾಣಿ, ನಗರಾಣಿ ಅರಗಿಣಿ ನಗರಾಣಿ ಅರಗಿಣಿ, ನಿನ್ನ ಜಾತಿ ಐತೆ ಹಾವರಾಣಿ. ನನ್ನ ಮನದಾಗ ಗೆಳತಿ ಎಂದು ನೀನಾರಾಣಿ, ಸುಳ್ಳ ಸುಳ್ಳ ಮಾಡಿದ ಯಾಕ ಮೊದಲ ದೇವರಾಣಿ.
ಮೊದಲ ಮಾಡಿದ ಕೆಂತಿ ಈಗ ಮರತ ಕುಂತಿ, ಜಾತಿ ಐತಿ ಗೆಳತಿ ನನಗ ನಿನ ದೃಷ್ಟಿ. ಪ್ರೇಮ ಪಾಠವ ಕಲಿಸಿ ಮಾಡಿದಿ ಪರದೇಶಿ, ಬೇಕಂತ ನೀನ ಬಿಟ್ಟಿದಿ ಗೆಳತಿ ಪುರಮಾತಿ. ಜೀವ ಅಂತ ನಮ್ಮ ಜೀವ ಅಂತ ಜೀವನ ನನ್ನ ಪ್ರೀತಿ ಒಂದು ಮನದಾಗ ಗೆಳತಿ ನೀನಾರಾಣಿ. ಸುಳ್ಳ ಸುಳ್ಳ ಮಾಡಿದಿ ಯಾಕ ಮೊದಲ ದೇವರಾಣಿ. ಯಾರ ಮಾತ ಕೇಳಿ ಪ್ರೀತಿ ಮಾಡಿದಿ ಮಳ್ಳಿ, ಬೇಕಂತ ನೀನ ಬಿಟ್ಟಿದಿ ಗೆಳತಿ ಪುರಮಾತಿ. ನನ್ನ ಮನದನ ಹಕ್ಕಿ ಆದಿನಿ ಕುಕ್ಕಿ, ಕಾಯುತ್ತಾನ ಇರ್ತಿ ಅಂತ ನಂಬಿನಿ ನಾನಕ್ಕಿ. ಮರ ಮರಣಿ ಮರಗಿಸಿದಿ ನಿನ್ನ ಹಟನಿ ಸಾಧಿಸಿದಿ, ಮರ ಮರಣಿ ಮರಗಿಸಿದಿ ನಿನ್ನ ಹಟನಿ ಸಾಧಿಸಿದಿ. ಪ್ರೀತಿ ಹುಚ್ಚ ಹಿಡಿದಿ ದೂರವ ಒಂದಾನೊಂದು ಕಾಲದಲ್ಲಿ ಆರಂಭ, ಹೂವು ಮುಳ್ಳು ಪ್ರೀತಿ ಬೆಸುಗೆಯ ಆರಂಭ. ಹೆಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿ. ಲಾ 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 ಲಾ. ಒಳಗೊಳಗೊಬ್ಬನ ಇದ್ದೆ, ಹೊರಗ ಇನ್ನೊಬ್ಬನಿದ್ದೆ, ಒಳಗೊಳಗೊಬ್ಬನ ಇದ್ದೆ, ಹೊರಗ ಇನ್ನೊಬ್ಬನಿದ್ದೆ, ನಡುವ ನನ್ನ ಮ್ಯಾಲ ಮನಸ್ಸ ಮಾಡಿದಿ. ನೂರ ಪಟ್ಟಿ ಮಾಡಿ ಮೂಲಿ ಹಿಡಿಸಿದೆ, ಮೂರ ಪಟ್ಟಿ ಮಾಡಿ ಮೂಲಿ ಹಿಡಿಸಿದೆ. ಎಡಕ ಒಬ್ಬನ ಇದೆ, ಬಲಕ ಇನ್ನೊಬ್ಬನಿದೆ, ಎಡಕ ಒಬ್ಬನ ಇದೆ, ಬಲಕ ಇನ್ನೊಬ್ಬನಿದೆ. ಹುಡುಗಿ ಹುಡುಗರಂಗ ಯಾಕದಗಿಟ್ಟಿ? ಮೂರ ಪಟ್ಟಿ ಮಾಡಿ ಮೂಲಿ ಹಿಡಿಸಿದೆ, ಮೂರ ಪಟ್ಟಿ ಮಾಡಿ ಮೂಲಿ ಹಿಡಿಸಿದೆ, ಮೂರ ಪಟ್ಟಿ ಮಾಡಿ ಮೂಲಿ ಹಿಡಿಸಿದೆ.
ಚಪಾಸ್ಲೇ ರಾಮ, ಹ್ಯಾಂಗ ಉದ್ದೆ ಜಂಗಿ ಕುಸ್ತೇನ.
ಏ ತಮ್ಮ ರವ್ಯಾ, ಇಲ್ಲಿತ್ತು ಮಾತಾಡಬೇಡ್ಲೇ ತಮ್ಮ, ನೀ ಬಾ ಜಾಸ್ತಿ. ನಮ್ಮ ಲಕ್ಷ್ಮೀ ದೇವಿ ವರದಿಂದ ನಾವು ಹಿಡ್ದೇವಿ ಇವತ್ತು ಕುಸ್ತಿ. ಇವತ್ತು ರಾತ್ರಿ ಚಾಲೋ ಲೇ ನಮ್ಮ ಮನ್ಯಾಗ ಇವತ್ತು ಬಸ್ತಿ.
ರತ್ನ, ಇವನು ಮುಟ್ಟಿನಿ ಕೆಟ್ಟ ಇದು ಯಾಕಂದ್ರ ಪಕ್ಕ ಪಕ್ಕ ದಾಬಾದ್ ಗಿರಕಿದ.
ದಾವಣಗೆರೆಗೆ ಹಂಗಂದ್ರೆ ಏನು?
ಅಷ್ಟು ತಿಳಿದ ನಿನಗ ದಾಬಾದ್ ಗಿರಕಿ ಅಂದ್ರ ಇವ್ರ ಮನ್ಯಾಗ ಹ್ಯಾಂಡ್ರ ಮಕ್ಕಳ ಕೊಡ್ತಿಲ್ಲ, ಒಂದ್ ದುಡ್ದು ಹಾಕುದು ಕೊಡ್ತಿರಂಗಿಲ್ಲ. ಸಿಕ್ಕಾಪಟ್ಟೆ ದುಡಿದು ದಾಬಾದ ಕೊಡುದು ಇದ ನೋಡು ದಾಬಾದ್ ಗಿರಕಿ ಅಂದ್ರ.
ಅದಕ್ಕೆ ನಿಮ್ಮ ಮೊಮ್ಮಗ ತಯಾರಿ ಮಾಡಿವಪ್ಪ ನಮ್ಮ ಮೊಮ್ಮಗ.
ಮತ್ತ ನಾ ಈಗ ಹೆಂಗ್ ಮಾಡ್ಲಿ?
ನೀ ಆರಾಮಿರಪ್ಪ, ನನ್ನ ಮಾತು ಕೇಳ.
ಏನ್ ಹೇಳ?
ನೀನ್ಕಿಂತ ಮೊದಲು ಎದ್ದ ನಿನ್ನ ಕಸ ಮುಸ್ರಿ ಮಾಡ, ನಿನ್ನ ಜಳಕಕ್ಕೆ ನೀರು ಕಾಸ ಎಲ್ಲಾ ರೆಡಿ ಮಾಡ್ತಾನ.
ಬಾಂಡೆ ತಿಕ್ಕುದು ಅಡ್ಗೆ ಮಾಡುದು. ಏ ರವ್ಯಾ, ಬಾರ್ಲೇ ಇಲ್ಲಿ. ಅವ ಎಲ್ಲಿ ನಾನು ಹೇಳಬಾಲೆ.
ತಡಿ ತಡಿಲೇ ರಾಮ, ಯಾಕೆ ಹುಡ್ಕೋತೀಯ?
ಲೇ ಮೊದಲಕ ಗಂಡಿಲ್ಲ ಅಂತ ತೋರ್ಸು, ನಾವು ನೋಡ್ಬೇಕು ತೋರ್ಸು.
ರತ್ನ, ಇವ ಸುಳ್ಳು ಹೇಳ್ತಾನೆ, ಇವನ್ ಮಾತು ನಂಬೇಡಲೇ, ನಂಬೇಡ.
ನೀ ಮುಚ್ಕೊಂಡು ನಿಂದ್ರ, ನಾ ಇವನು ಮಾತ್ರ ನಂಬ ಎಲ್ಲ ನಾನು ತೋರಿಸ್ತಾವ ಗಂಡ, ನಾ ನೋಡ್ಬೇಕು.
ನಿಂತ ನಮ್ಮ ಸುಗಂತ ತರ್ಕೊಂಡು ನಿಂತಿಲ್ಲ.
ಇಲ್ಲೇ ಅಲ್ಲಿ ನಿನ್ನ ಗಂಡ ಬೋದಲು ಚಂಡ.
ಅಯ್ಯೋ ನನ್ನ ಹರಕ ಚಂಡ, ನೀನ ಗಂಡ ಜೋಳದ ಅಂಟಿಗೆ ಮಗ ಗಂಡ ಅಂತೀವ.
ಯಾಕ ರತ್ನ, ನನಗೇನು ಯಾವ ಕೆಲಸ ನೀವು ತಿಳಿದೇನಿ?
ಇದನ್ನೆಲ್ಲ ನೀ ಮಾಡಿ ತೋರಿಸ್ತಿ ಹೆಂಗಾರ?
ನಿನಗೆ ನಂಬಿಕಿಲ್ಲ ಅಂದ್ರ ಫಸ್ಟ್ ನಾಡ್ಕಿಂತ ಮೊದಲ ಟೆಸ್ಟ್ ಮಾಡಿ ನೋಡ. ಇದೆಲ್ಲಾ ಕೆಲಸ ಬಂದ್ರ ನಿನ್ನ ಮಟ್ಟಿ ಹೊಲಕ್ಕೆ ಹೋದ ಕರೆಂಟ್ ಲೈಟ್ ಹೋಗೋತಕ ನೀರ್ ಆಸೆ ಬಿಡ್ತ ನೋಡ ರತ್ನ.
ಅಲ್ಲ, ಕಾವಲಿ ಹಿಡಿದು ನೀರ್ ಹಾಕೋದು ಹಂಗೆಲ್ಲ ಗೊತ್ತೈತಿ. ಬಾ ಮತ್ತೆ ಇದೇ ಎಬ್ಸುನಂತ.
ಎಬಸ್.
ನೀ ಬರುದು ನನಗ ತಿಳಿತಲ್ಲೇ, ನೀ ಬಂದ್ರೆ ನನಗ ಸೋರಿಲ್ಲೇ. 1 2 3 4.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸಪ್ಪ ನೀ ಹಗರಿಲ್ಲ, ಏ ಸಪ್ಪ ನೀ ಹಗರಿಲ್ಲ, ಮಿಡಿನಾಡ ಕಣ್ಣ ನಿನ್ನ ಮ್ಯಾಲ ಮ್ಯಾಲ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚೆಲುವ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿಯ ಮೈ ಮ್ಯಾಲ ನೀ ನಕ್ಕ ಹಿಗ್ಗುವ ಹಾಲಲ್ಲ. ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚೆಲುವ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿಯ ಮೈ ಮ್ಯಾಲ ನೀ ನಕ್ಕ ಹಿಗ್ಗುವ ಹಾಲಲ್ಲ. ಮಾಡಿಕೊಂಡ ಬರ್ತೀನಿ ಸೈನ, ಮಾಡಿಕೊಂಡ ಬರ್ತೀನಿ ಸೈನ, ನಿನ್ನ ಮ್ಯಾಲ ಹೋತ ನನ್ನ ಜಾನ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಹುಗಿಯ ಹೃದಯ ಬಿತ್ತಿ, ಈ ಹುಗಿಯ ಹೃದಯ ಬಿತ್ತಿ, ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಸಪ್ತಾನಿ ಹಗಲಿಲ್ಲ, ಏ ಸಪ್ತಾನಿ ಹಗಲಿಲ್ಲ, ನೀಡಿ ನಾಡ ಕಂಡ ನಿನ್ನ ಮ್ಯಾಲ. ನೀ ಬರದು ನಿನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಲಾ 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 ಲಾ.
ವಾಚ ಏ ನಾವು ಊರಾಗ ನಾಯಿಗಳ ಊರ ಮನುಷ್ಯನ ಕೂನಾರ ಹಾಕತಿಲ್ಲ ಅಂತನ. ಆದ ಅಪ್ರಾಗಳು ಊರಾಗ ಓಣ್ಯಾಗ ದಿನ 10 ಸರಿ ಅಡ್ಡಾಡ್ತೀನಪ್ಪ. ಆ ಅಪ್ರಾಗಳು ನಾಯಿ ಸುಳಿ ಅವು ಅಂತ ಬರ್ತಾವ. ಊರಾಗ ಮನುಷ್ಯ ಕೂನತ್ತೋದ ಸುಳಿ ಮೌನಕ ನನ್ನ ಮಗಳು ಒಂದ್ ಎಲ್ಲಿ ಹೋಗೈತಿ ಅನ್ನತನ. ಯವ್ವ ಮಗಳ ರತ್ನ ಎಲ್ಲಿದೀವ ನಿನ್ನವನ?
ಇಲ್ಲೇ ಅದೀನಿ ಅಪ್ಪ, ಬಡಿಬೇಡ ಅಪ್ಪ, ಇಲ್ಲೇ ಅದೀನಿ.
ನಿನ್ನವನ್ ಇಲ್ಲಾಗ ನಿಂತು ಮೂರ್ ಮೂಲ್ಯಾಗ ಮೈನ್ ಗೊಪ್ಪ.
ಅಪ್ಪ, ನಾ ಹಿಂಗ ಸಂತಿ ಹೊಂಟಿದ್ನೆ, ಇವ್ರು ಅದರಲ್ಲ,
ಹಾ. ಅವ್ರು ಎರಡು.
ಇವ್ಯಾರು ಇವು.
ಹಾ, ಅವ್ರೇನ 2 9 ಮಾಡ್ರು, 3 9 ಮಾಡ್ರು, ಇಬ್ರು ಕೂಡಿ ಕಿಸಿ ಹಚ್ಚಿ ಮಕ್ಕಳವ್ರ.
6:90 ಮಾಡು.
6 9.
ಹ್ಞೂ ಮತ್ತ
ನೀವು ಬಿಟ್ರ ನೀವು 3 9 ಮಾಡಾರಪ್ಪ.
ಏ ಹೆಚ್ಚು ಮಾಡ್ಬೇಕ್ರೆ, ಕಡಿಮೆ ಮಾಡು.
3 9 ಮಾಡಾರ ನೀವು.
ಏ 8 9 ಮಾಡ್ತಾರೆ.
ನೀನ್ ಅವನ ಶಾನ್ಯಾದಿ ರಗಡ ನಡಿನ, ನಿನಗ ಒಂದು ವರಾತನ ನೋಡಾಕ ನಡಿ ಹೋಗುಣ.
ಯಾಕೋ ಮಾವ ಹೊರ ನಡ್ಕ ಹೋಗಿ ನಮ್ಮಲ್ಲಿ ಹುಳ ಐತೆ, ಅವ್ನ ನಾವ್ ಇಲ್ಲೇ ನಿಂತುಲ್ಲ ಗಂಡು ಹೇಳ.
ಇವನು ಬೇಡ್ರಿ ಮಗಳ, ನಮಗ್ ಕೊಡ್ರ. ನಿನ್ನ ಮಗಳ ಕೈ ತುಪ್ಪದಾಗ ಬೀಳ್ತದ್ಯಾ?
ಏ ಮಕ್ಕರ್ಯ, ತುಪ್ಪದಾಗ ಏನ್ ಬೀಳ್ತೈತಿ? ನನ್ ಮಗಳ ಸಕ್ರಿ ಹಂಗ ಸಕ್ರಿ ಹಂಗ ಮೆಷಿನ್ ಹಾಕಿನ. ಅಲ್ಲ, ನಿಮಗ ಏನಾರ ಕೊಟ್ರ ನೀವ ತುಪ್ಪದಾಗ ಹೋಗಿ ಕೈ ಹತ್ತಾಗಲಕ್ಕಿದ ಹೋಗಿ ಎಮ್ಮಿ ಶೇನಕ. ನಾನ ನನ್ನ ಮಗಳನ್ನ ಪಲ್ಲ ಮೇಲೆ ಕುಂಡ್ರಿಸಿ, ಬಂಗಾರ ಪಲ್ಲ ಮೇಲೆ ಕುಂಡ್ರಿಸಿ ತುತ್ತು ಮಾಡಿ ಉಣ್ಸಾವ ಕೊಡ್ತಾನ ಆಕಿನ. ನಿಮ್ಮಂತ ಕೊಡಂಗಿಲ್ಲ, ನಿಮ್ಮಂತ ಹೆಣ್ಣು ಮಕ್ಕಳಿಗೆ.
ನೀ ಕೊಡ್ದು ಅಂದ್ರ ನಾ ಬಿಡಂಗಿಲ್ಲ.
ಸಗಣ್ಯಾಗ ಯಾಕೆ ಬಿಡುವ್ರಿ ಮಾಮಾರ? ನಿನ್ನ ಮಗಳನ್ನ ಬಂಗಾರ ಡಬ್ಬಿ ಆಗಿರ್ತಾರ್ರಿ, ಬಂಗಾರ ಡಬ್ಬಿ ಆಗಿರ್ತಾನ.
ಮಾವ ಬಂಗಾರ ಡಬ್ಬೆ ಅಂತೇಳಿ ತೋರಿಸ್ಯ, ತಗೊಂಡ್ ಡಬ್ಬೆ ಕುಂಸು ಮಗ ಅದಾನಿವ. ಇವ್ ಕೊಡ್ಬ್ಯಾಡ್ರಿ, ನನಗ್ ಕೊಡ್ರ.
ತಮ್ಮ, ನಾನ ಯಾರ ಮಾತು ಕೇಳೋದಿಲ್ಲ. ನಾನ ಯಾರಿಗೂ ನೀವು ಇಬ್ರಿಗೆ ಕೊಡಂಗಿಲ್ಲ. ನನ್ನ ಮಗಳಂದ್ರೆ ಏನು ತಿಳಿದಿ?
ಮಾತಿನ ಎಲ್ಲ ಕೊಟ್ಬಿಡ್ತೇನೆ ಮಾವ.
ನನ್ನ ಮಗಳಂದ್ರೆ ಏನ್ ತಿಳಿದೀನಿ?
ಕಾಣ್ತದ.
ಬಂಗಾರ ಬಂಗಾರ ಗಿಣಿ ಹಂಗ ಸಾಕಿನ್ಲಿ. ಒಂದೇ ಮಗಳ, ತುತ್ತಿನ ಮಗಳ. ನನ್ನ ಮಗಳ ಯಾರಿಗೂ ಕೊಡೋದಿಲ್ಲ. ನಿಮಗ್ ಕೊಡ್ಬೇಕಂದ್ರೆ ಒಂದ್ ಶರ್ತ್ ಇರ್ತಾನ.
ಅದೇನು ಮಾವ ನೀ ಇಡು ಶರ್ತ?
ಅದ್ರಾಗ ಯಾರ್ ಶರ್ತ್ನಾಗ ಗೆಲ್ತಿಲ್ಲ ಅವ್ರು ಕೊಡ್ತಾನ ನೋಡಪ್ಪ. ಇಬ್ರು ಕೂಡಿಯ ಕುಸ್ತಿ ಹಿಡಿದ, ಕುಸ್ತಿಯಾಗ ಯಾರು ಗೆಲ್ತಿಲ್ಲ ಅವ್ರು ಕೊಡ್ತಾನ.
ಇದೇನು ನಮ್ಮ ಮಾವ ನೀವು ಅಂತ ಹೇಳ, ಇಂಥ ಏನ್ರಿ ಹೆಂಗಾಗೋದು ಹೇಳು.
ನನ್ನ ಮಗಳು ಬೇಕೋ ಬೇಡ ನೋಡಿ, ಬಂಗಾರ ಗಿನಿ ಬಂಗಾರ ಗಿನಿ.
ಏ ಮಸ್ತ್ ಐತಿ ಮಾವ.
ಏ ಅಗ್ದಿ ಬರೀ ಬಿಡ
ಹಾ.
ಮಾವ, ನಾ ಮಾಡ್ಕೋದಂಕ ಬಿಡಂಗಿಲ್ಲ, ನೆಕ್ಕಿ ಮಾಡ್ಕೊಂಡು ಬಿಡ್ತು ಮಾವ. ನೀ ಮಗನ ಕೊಡದ್ರು ನಾ ಉತ್ತಮ ಹೋಗವನ ಫೈನಲ್ ಕುಮಾರ್
ನೀ ಹೊತ್ಕೊಂಡ್ ಹೋಗಾಕ ಖಾಲಿ ಕೂತನ ಮಾಜಿ ಮೇಮರ ಮಾಜಿ ಮೇಮರದನ ಇಲ್ಲ ನಿಮ್ಮ ಇಬ್ಬರನ್ನ ಅಲಗಾಡ್ಸ್ಬಿಡ್ತಾನ.
ನೀ ಕೆಲ್ಸ ಗಾಡಿ ಮ್ಯಾಗ ಹೋದ ಅಂದ್ರೆ ಈ ಕಡೆ ಪವ.
ಅಲ್ಲ, ನೀ ಈಗ ಏನಾರ
ನೀ ಹುಬ್ಳಿ ಧಾರವಾಡ ಹಾದಿ ಯಾವಾಗ, ಈಗಿನ ಕಾಗದ ಕೂತಿ ಯಾವಾಗ?
ಒಬ್ಬ ಯಾರ ನನಗ್ ಮಾನ್ಯ ಯಾರು ಕೊಟ್ಟಂದ್ರು ಹೊಳ್ಳಿ ಅಂದನ. ಹಾಲು ಅವ್ರಿಗೆ ಒಂದ ಫೋನ್ ಹಚ್ಚಿನಿ ಅಂದ್ರ,
ಹತ್ತ ಹತ್ತಮ್ಮ ಮಾವ, ಹತ್ತಲ್ಲ ಪಟ್ನ.
ಒಂದ ಫೋನ್ ಹಚ್ಚಿನಿ ಅಂದ್ರ ಗೊತ್ತಾಯ್ತಾನ?
ಏನ್ ಮಾಡ್ತಾರ?
ನಿಮ್ಮಿಬ್ಬರನ್ನ ಎತ್ತಂಗಡಿ ಮಾಡ್ಯ ಚಂಡ ಚಂಡ ತೆಗದ.
ಹಾ, ಏನ್ ಮಾಡ್ತಾರ? ಎತ್ತಂಗಡಿ? ನೀ ಫೋನ್ ಹತ್ತ ಬಿಡ್ದ ನಿನ್ನ ಮಗಳ ಎತ್ತಂಗಡಿ ಆಗಿರ್ತಾಳೆ ಕಡೆ.
ಯಾಲ ಆಕಿಗೆ ನಾಲ್ಕ ನಾಲ್ಕಲ್ಲ ತಿಂಗಳ 12,000 ಪಗಾರ ಕೊಡ್ತಾರ.
ಕಡೆ 4 8 8 8 ಬಿಡಂಗಿಲ್ಲ ನಾವು.
12,000,
ನಿನಗ ಪಾಪ ಎಲ್ಲ ಇರ್ಬೇಕಂತ ಗತಿ ಎಲ್ಲ ಅಡ್ಜಿ ಮಗನ ನಾಲ್ಕ ಹಿಡ್ದವನ್.
12,000 ಪಗಾರ ಕೊಡ್ತಾನ. ನನ್ನ ಮಗಳ ಕಾಯಕ 12,000 ಪಗಾರ ಕೊಡ್ತಾನ. ಕೇಳು ವಿಚಾರ.
ಮಾವನಿನ ಮಗಳತಿ ಬಾರಿ ಪೀಸ, ನೋಡಕ ಬಂದಾಗಿದ್ದ ಸಣ್ಣ ಕೂಸೆ, ಏನ ಬೆಳೆಸಿದಿ ಈಗ ಗಡ್ರಸೆ, ನೋಡಿಯದೆ ಸುಸ್ತೆ, ಬಾರಿ ಪೀಸೆ. ಮಾವನಿನ ಮಗಳತಿ ಬಾರಿ ಪೀಸ, ನೋಡಕ ಬಂದಾಗಿದ್ದ ಸಣ್ಣ ಕೂಸ, ಏನ ಬೆಳೆಸಿದಿ ಈಗ ಗಡ್ರಸ, ನೋಡಿಯದೆ ಸುಸ್ತೆ, ಬಾರಿ ಪೀಸ. ಕಷ್ಟ ಐತೆ ಪತಿಯ ಸಿಕ್ಕ, ಸೊಂಟ ಐತೆ ಪತಿಯ ಸಿಕ್ಕ, ತಾಟ ಐತೆ ಬಾತಿಯ ಸಿಕ್ಕ, ಎಬ್ಸಲಿನ ಮ್ಯಾಲೆ ಹೊಡೆಯಲಿನ ಸಿಕ್ಕ, ಎಬ್ಸಲಿನ ಮ್ಯಾಲೆ ಹೊಡೆಯಲಿನ ಸಿಕ್ಕ.
ಮವ ಕೇಳ ಮಳ್ಳಿಯ ದಿವಸ ಹೊಂಟಿದ್ದ ಶಿವಪುರ ಕ್ರಾಸ, ಹಾಕಿದಳು ಕಣ್ಣಿಗೆ ಚಳಿಸ, ಸೆಳೆದಾಳ ನನ್ನಿ ಮನಸ. ಮವ ಕೇಳ ಮಳ್ಳಿಯ ದಿವಸ ಹೊಂಟಿದ್ದ ಶಿವಪುರ ಕ್ರಾಸ, ಹಾಕಿದಳು ಕಣ್ಣಿಗೆ ಚಳಿಸ, ಸೆಳೆದಾಳ ನನ್ನಿ ಮನಸ. ನಿನ್ನ ಮಗಳ ಹತ್ತಿರ ಹೋಗಿ ಕಿವ್ಯಾಗ ಗುಟ್ಟೊಂದ ಮಾತಾಗಿ ತಿಳಿಸ. ನಿನ್ನ ಮಗಳ ಹತ್ತಿರ ಹೋಗಿ ಕಿವ್ಯಾಗ ಮಾತೊಂದು ಗುಟ್ಟಾಗಿ. ನಿನ್ನ ಮಾವ ನಿನ್ನ ಸಾದರ ಮಾವ ಇಲ್ಲ ಹೊರಗಿನಾವ, ನಿನ್ನ ಸಾದರ ಮಾವ ಇಲ್ಲ ಹೊರಗಿನಾವ. ನಿನ್ನ ಹಿಡಿದ ಮುದ್ದಾಡಿದರ ಕೆಳವನನ್ಯವ, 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 ಕೆಳವನನ್ಯವ.